ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಉಡುಪಿಯ ಕೆಮ್ತೂರಲ್ಲಿದ್ದೇನೆ. ಕೆಮ್ತೂರು ವಿಷ್ಣುಮೂರ್ತಿ ದೇವಸ್ಥಾನದಿಂದ ಹತ್ತಾರು ಕಿಲೋಮೀಟರ್ ದೂರದವರೆಗೂ ಕೂಡ ದೇವರನ್ನ ತಲೆಯಲ್ಲಿ ಹೊತ್ತುಕೊಂಡು ಮನೆ ಮನೆಗೂ ಹೋಗಿ ಕಟ್ಟೆಯಲ್ಲಿ ಕೂತು ಪೂಜೆಯನ್ನು ಸ್ವೀಕರಿಸುವಂತಹ ವಿಶೇಷವಾದ ಸಂದರ್ಭ ಇದು. ಈ ನಡುವೆ ತಪ್ಪಂಗಾಯಿ ಎನ್ನುವಂತಹ ಒಂದು ಸಾಂಪ್ರದಾಯಿಕ ಕ್ರೀಡೆಯನ್ನು ಆಡ್ತಾ, ಅದೇ ರೀತಿ ಈಗ ಗದ್ದೆಯಲ್ಲಿ ದೇವರು ಹೋಗ್ತಾ ಇರುವಾಗ ಎರಡೂ ಕಡೆ ಜನ ಆ ಕಡೆ ಈ ಕಡೆ ವಿರುದ್ಧ ದಿಕ್ಕಿನಲ್ಲಿ ನಿಂತು ಆ ತೂಟೆ ಅಂತ ಹೇಳ್ತೀವಲ್ಲ, ಆ ತೂಟೆ ಮಡಲಿನ ಸೂಡಿಗೆ ಬೆಂಕಿಯನ್ನು ಹಚ್ಚಿ ಹೊಡೆಯುವಂತಹ ಒಂದು ವಿಶೇಷ ಕೂಡ ಇಲ್ಲಿದೆ. ಬನ್ನಿ, ಕೆಮ್ತೂರು ಎನ್ನುವುದೇ ಒಂದು ವಿಶೇಷ ಆಕರ್ಷಣೆ. ಸೊ ಈ ನಡುವೆ ಈ ಒಂದು ಹಬ್ಬ ಪ್ರತಿ ವರ್ಷವೂ ಕೂಡ ನೂರಾರು ಜನ ಇಲ್ಲಿ ಊರಿನವರೆಲ್ಲ ಸೇರ್ಕೋತಾರೆ. ಭಕ್ತಿ ಭಾವ ರೋಚಕತೆಯ ಒಂದು ದೃಶ್ಯಗಳು ನಿಮಗೆ ಎಲ್ಲಿ ಸಿಗ್ತವೆ, ಬನ್ನಿ ಅದನ್ನು ಕಣ್ತುಂಬಿಸ್ಕೊಳ್ಳೋಣ.
ಈ ಕೆಮ್ತೂರು ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಒಂದು ವಿಶೇಷತೆ ಏನು ಅಂತ ಕೇಳಿದರೆ, ತೂಟೆದಾರೆ ದೇವರ ಮಹೋತ್ಸವ ಆರಂಭಗೊಂಡು ಧ್ವಜಾರೋಹಣದಿಂದ ಧ್ವಜ ಅವರೋಹಣ ಪರ್ಯಂತ ನಡೆಯುವಂತಹ ಒಂದು ದೇವರಿಗೆ ಉತ್ಸವ. ಆ ಉತ್ಸವದಲ್ಲಿ ನಾಲ್ಕನೇ ದಿವಸ ದೇವರು ಕಟ್ಟೆಪೂಜೆ ಅಂತ ಗ್ರಾಮವನ್ನು ಸಂಚಾರ ಮಾಡುವಂತಹ ಒಂದು ಸಂಪ್ರದಾಯ. ಹಾಗಾಗಿ ಎಲ್ಲ ಊರಿನವರು ಸೇರಿಕೊಂಡು ಆ ಕಟ್ಟೆ ಪೂಜೆಯನ್ನು ನೆರವೇರಿಸಿ ದೇವರು ಇಲ್ಲಿ ಜಳಕಕ್ಕೆ ಬರುವಂತಹದ್ದು.
ಮಳೆಗಾಲ ಅಂದರೆ ನಮಗೆ ಪ್ರತಿ ವರ್ಷ ಹೆದರಿಕೆ. ಮಳೆ ಬಂದಾಗ ಯಾವಾಗ ನೆರೆ ಬರ್ತದಂತ ಗೊತ್ತಾಗೋದಿಲ್ಲ. ಅದರ ಮಧ್ಯೆ ಇದೊಂದು ಸಮ ಪೂರ್ವಿಕರು ಇದನ್ನು ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ಜಲಕ್ಕಾಗಿ ದೇವರು ಉತ್ಸವದ ದಿನದಲ್ಲಿ ಪ್ರತಿದಿನ ಊರು ಸಂಚಾರ ಮಾಡಿ ಒಂದು ಉತ್ತಮ ಊರವರೆಲ್ಲ ಸೇರಿಕೊಂಡು ಮಾಡುವ ಕಾರ್ಯಕ್ರಮ. ಅಲ್ಲಿ ಇಲ್ಲಿ ಒಂದು ಮತ್ತೊಂದು ವಿಶೇಷ ಏನಂದರೆ, ದೇವರು ಸ್ನಾನ ಮಾಡುವ ಸಮಯದಲ್ಲಿ ಇಲ್ಲಿ ತಪ್ಪಂಗಾಯಿ ಅಂತ ಊರವಲ್ಲಿ ಒಂದು ತೆಂಗಿನಕಾಯಿ ಅಂತ ಅದೊಂದು ಆಟ ಕೂಡ ಉಂಟು. ಹಾಗೆ ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಮುಂಚಿನಿಂದಲೂ ಬಂದ ಸಂಪ್ರದಾಯವನ್ನು ಇಂದಿಗೂ ಕೈ ಬಿಡಲಿಲ್ಲ. ಹಿರಿಯರು ಹೇಳಿಕೊಟ್ಟ ಹಾಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಇದು ತಪ್ಪಂಗಾಯ ಅಂತ ಒಂದು ತೆಂಗಿನ ಕಾಯನ್ನ ಕೆಳಗಿಟ್ಟು ಮೊದಲು ಯಾರು ಅದನ್ನ ಮೇಲೆ ಎತ್ತಾರೆ ಅವರಿಗೆ ಇಲ್ಲಿ ಹಣವನ್ನ ಕೊಡ್ತಾರೆ. ಅಂದ್ರೆ ಒಬ್ರಿಗೆ 500 ಹೇಳ್ತಾರೆ, ಒಬ್ರಿಗೆ 200 ಹೇಳ್ತಾರೆ. ಹಾಗೆ ಅವರಿಗೆ ಒಂದೊಂದೇ ಹಣವನ್ನ ಏರ್ಸಿ ಏರ್ಸಿ ಅವರಿಗೆ ಹುಮ್ಮಸ್ ಕೊಡ್ತಾ ಇರ್ತಾರೆ. ಹಾಗೆ ಅದು 1000 ಸಹ ಆಗ್ಬೋದು, 1,500 ಸಹ ಆಗ್ಬೋದು, 2000 ಸಹ ಆಗ್ಬೋದು, ಆ ತರ.
ಈಗ ಇಲ್ಲಿ ನಿಂತವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ವಿನ್ನರ್ ಇರ್ತಾರೋ ಅವ್ರಿಗೆ 500 ರೂಪಾಯಿ ಕೊಡ್ತೇನೆ, 1000 ರೂಪಾಯಿ ಕೊಡ್ತೇನೆ ಅಂತ.
500 ರೂಪಾಯಿ ಕೊಡ್ತಾರೆ, 1000 ರೂಪಾಯಿ ಕೊಡ್ತೇನೆ ಅಂತ ಅವರು ಒಬ್ಬೊಬ್ಬರನ್ನ ಹುಮ್ಮಸ್ ಮಾಡ್ತಾ ಇರ್ತಾರೆ. ಈಗ ಯಾರು ವಿನ್ ಆಗ್ತಾರೆ, ಯಾರು ಮೊದಲು ತೆಂಗಿನಕಾಯಿಯನ್ನ ಮೇಲೆ ಎತ್ತಿ ನಿಲ್ತಾರೆ ಅವರಿಗೆ ಆ ಹಣವನ್ನ ಕೊಡ್ತಾರೆ.
ಆದ್ರೆ ಒಂದು ಈ ಕ್ರೀಡೆಯೂ ಆಯ್ತು, ಇನ್ನೊಂದು ಪ್ರಸಾದ ರೂಪದಲ್ಲೂ ಆಯ್ತು ಅಲ್ವಾ ದೇವಸ್ಥಾನ.
ಪ್ರಸಾದ. ಮತ್ತೆ ಯಾರು ಇದ್ರಲ್ಲಿ ಜಯ ಗಳಿಸ್ತಾರೋ ಅವರು ಅದೇ ತೆಂಗಿನಕಾಯಿಯನ್ನ ತಗೊಂಡೋಗಿ ನದಿಯನ್ನೇ ಮುಳುಗಿ ಅಲ್ಲಿ ಪ್ರಸಾದವನ್ನ ತಗೊಳ್ತಾರೆ.
ಹಾ ಹಾ ಹಾ
ಆ ತರ ಇದು ಒಂಥರ ಊರಿನಲ್ಲಿ ಗಮ್ಮತ್ತು, ವರ್ಷಕ್ಕೊಮ್ಮೆ ಆಗುದು ಹಾಗೆ.
ಗಮ್ಮತ್ತು ಅಂತ. ಹಾ, ಅಲ್ಲ, ಇಲ್ಲಿ ಈಗ ಇವತ್ತು ಯಾರಾದ್ರೂ ಒಂದು ನಾನು ಅಷ್ಟು ಕೊಡ್ತೇನೆ ಇಷ್ಟು ಕೊಡ್ತೇನೆ ಅಂತ ಘೋಷಣೆ ಮಾಡಿದ್ದಾರೆ ಈಗ.
ಹೌದು, ಈಗ ಮಾಡ್ತಾರೆ, ಈಗ ಸದ್ಯಕ್ಕೆ ಮಾಡ್ತಾರೆ. ಈಗ 500 ರೂಪಾಯಿ ಅಂತ ಇರ್ತದೆ, ಈಗ ಸದ್ಯಕ್ಕೆ ಮಾಡ್ತಾರೆ, ನಾನು 100, ನಾನು 200 ಅಂತ. ಹಾಗೆ ತುಂಬಾ ಹೊತ್ತಾಗ್ತದೆ, ಕೆಲವೊಮ್ಮೆ ನದಿಗೆ ಸಹ ಹೋಗ್ತಾರೆ, ಹೇಳಿಕ್ಕಾಗುದಿಲ್ಲ.
ಒಟ್ರೆ ಅದು ಒಬ್ಬನಿಗೆ ಸಿಗುವವರೆಗೆ ಹೋರಾಟ ನಡೀತಾನೆ ಇರುತ್ತೆ.
ಸಿಗುವವರೆಗೆ ಹೋರಾಟ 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 ಮಾಡ್ತಾನೆ ಇರ್ತಾರೆ ಹೀಗೆ. ಈಗ ನೋಡಿ ಇಲ್ಲಿ 700 ಹೇಳ್ತಾ ಇದ್ದಾರೆ. ಈಗ ನೋಡಿ 700 ಆಯ್ತು, 500 ಇವರು ಹೇಳಿದ್ರು, 200 ಇವರು ಹೇಳಿದ್ರು, ಒಟ್ಟಿಗೆ 700 ಆಯ್ತು. ಪುನಃ 300 ಆಯ್ತು, ಅವರು 1000 ಆಯ್ತು, ಈಗ 1000 ಆಯ್ತು, ಇನ್ನು ಸಹ ಜಾಸ್ತಿ ಆಗ್ತಾ ಇರ್ತದೆ.
1000. ಒಟ್ರೆ ಆ ವಿನ್ನರಿಗೆ ಆ ಕಾಯಿಯ ಜೊತೆಗೆ ದೇವರ ಪ್ರಸಾದ.
ಕಾಯಿಯ ಜೊತೆಗೆ ದೇವರ ಪ್ರಸಾದ, ಮತ್ತೆ ತುಂಬಾ ಕಷ್ಟ ಇರ್ತದೆ, ತುಂಬಾ ಕಷ್ಟ. ಇವನ್ ವಿನ್ನರ್, ವಿನ್ನರ್ ಉಜ್ವಲ್ ಅಂತ ಹೇಳಿ ಅವನು ವಿನ್ನರ್.
ಈಗ ಯುವಕರಿಗೆ ಒಂದು ಧಾರ್ಮಿಕ ಆಚರಣೆ ಬಗ್ಗೆ ಒಲವು ಬರಬೇಕಂತ ಹೇಳಿದರೆ ನಮ್ಮ ಹಿರಿಯರು ಅದನ್ನು ಯಾವ ರೀತಿ ನಮಗೆ ಸಣ್ಣದಿರುವಾಗ ಮಕ್ಕಳಿಗೆ ಯಾವ ರೀತಿ ಅದನ್ನು ತೋರಿಸಿಕೊಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ಒಂದು ಎಲ್ಲಿ ಯಾವುದೇ ಗ್ರಾಮದಲ್ಲಿ ಒಂದು ಯುವಕ ಹಿರಿಯರು ಯಾವ ರೀತಿ ಹೋಗ್ತಾರೆ, ನಾವೀಗ ನಾವು ಮಕ್ಕಳಿರುವಾಗ ನಮಗೆ ನಮ್ಮ ತಂದೆ ತಾಯಿಯವರು ಅದು ನಮ್ಮ ಹಿರಿಯವರು ತೋರಿಸ್ಕೊಡ್ತಾರೆ ಹೀಗೆ ಊರಿನ ಆಚರಣೆ. ನಾವು ನಮ್ಮೊಟ್ಟಿಗೆ ಇರುವ ಯುವಕರ ತಂಡ ಈಗ ಸಾಧನ ಯುವಕ ಮಂಡಲ ಇರ್ಬೋದು ಅಥವಾ ಮಹಿಳಾ ಮಂಡಲ ಇರ್ಬೋದು, ಭಜನಾ ಶಾರದಾ ಭಜನಾ ಮಂದಿರದ್ದು. ಸೊ ಎಲ್ಲ ಇದರಲ್ಲಿ ನಮ್ಮ ಈ ಊರಿದ್ದು ಏನೇ ಕಾರ್ಯಕ್ರಮ ಆದರೂ ಎಲ್ಲರೂ ಒಗ್ಗಟ್ಟಿನಿಂದ ಇರ್ತಾರೆ. ಸೊ ಯುವಕರಾಗಲಿ ಸಣ್ಣ ಮಕ್ಕಳಾಗಲಿ ಎಲ್ಲ ಇದರಲ್ಲೂ ಭಾಗವಹಿಸ್ತಾರೆ. ಸೊ ಅದು ಒಂದು ಅಂದರೆ ಊರಲ್ಲಿ ಒಂದು ಹಬ್ಬ ಅಂದರೆ ಊರಿನ ಹಬ್ಬ ಥರನೇ ಎಲ್ಲ ಎಲ್ಲ ಮನೆಯಲ್ಲಿ ಎಲ್ಲ ಯುವಕರಿಗೆ ಹಾಗೆ.
ಸರ್, ನೀವು 26 ವರ್ಷ ಏರ್ಫೋರ್ಸ್ ಅಲ್ಲಿ ಇದ್ದ ಆ ಒಂದು ಇದನ್ನ ಹೇಳ್ಬೇಕು, ಮತ್ತೆ ಉಡುಪಿಗೆ ಬರುವ ಒಂದು ತುಡಿತದ ಬಗ್ಗೆ.
ಆಯ್ತಾಯ್ತು. ವಿಶೇಷವಾಗಿ ನಾವು ಪೂಜೆದ ಅಧಿಕಾರ ಇದ್ದವರು ಸಹ ನಮ್ಮ ಅಪ್ಪ ಹೋಟೆಲ್ ಬಿಸ್ನೆಸ್ ಮಾಡಿ, ಉಡುಪಿ ಅಂದರೆ ನಿಮಗೆ ಗೊತ್ತು ಹೋಟೆಲ್ ಬಿಸ್ನೆಸ್ ಅಂತ. ಹೋಟೆಲ್ ಬಿಸ್ನೆಸ್ ನಿಮಿತ್ತವಾಗಿ ಆಂಧ್ರಲ್ಲಿ ಗುತ್ತಿ ಅಂತ ಅನಂತಪುರ ಡಿಸ್ಟ್ರಿಕ್ಟಲ್ಲಿ ಗುತ್ತಿಯಲ್ಲಿ ನಾನು ಹುಟ್ಟಿದ್ದು ಬೆಳೆದ್ದು ಅಲ್ಲೇ. ಆದರೂ ನನಗೆ ಏನಂತ ಗೊತ್ತಿಲ್ಲ, ನನಗೆ ಉಡುಪಿ ಅಂದರೆ ತುಂಬ ಆಸೆ. ವರ್ಷಕ್ಕೊಮ್ಮೆ ನಾವು ಉತ್ಸವಕ್ಕೇನೋ ಒಂದು ಬರ್ತಾ ಇರ್ತೀವಿ. ಹಾಗೆ ನಾವು ಚಿಕ್ಕಂದಲ್ಲೇ ಒಂದು ಆಸೆ ಇತ್ತು, ಉಡುಪಿದಲ್ಲೇ ಹೋದರೆ ಅಲ್ಲೇ ಒಂದು ಮನೆ ಮಾಡ್ಕೋಬೇಕಂತ. ಅದೇನೋ ಬೆಳೆದು ಒಂದು 26 ವರ್ಷ ಏರ್ಫೋರ್ಸಲ್ಲಿ ಸರ್ವಿಸ್ ಆದ ಮೇಲೆ ಯಾಕೋ ದೇವರು ಇಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡಬೇಕು ಅಂತ ಬಂದದ್ದು. ನಾನು ಈ ಪೂಜೆ ಪುನಸ್ಕಾರವೆಲ್ಲ ದೂರ ಇದ್ದವನು ಆ್ಯಕ್ಚುಲಿ ಅಂದರೆ. ಈಗ ದೇವರು ಇಲ್ಲಿ ಬಂದ ಮೇಲೆ ಗ್ರಾಮೀಣವರ ಸಹಕಾರ, ಗ್ರಾಮದೆಲ್ಲರೂ ಸಹಕಾರ, ಇಲ್ಲಿ ಭಟ್ರೆ ನೀವು ಅಧಿಕಾರದ ಅನುವಂಶಿಕ ಅಧಿಕಾರದವರು ಮಾಡಿ ನೋಡಿ ಅಂತ ನಾನು ಜೀರೋಯಿಂದ ಕಲಿತು ಪೂಜೆ ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ವಿಶೇಷವಾದ ದೇವರ ಅನುಗ್ರಹ ಈಗ ಗೊತ್ತಾಯಿತು, ದೇವರನ್ನ ಪಾದ ಮುಟ್ಟಿ ಪೂಜೆ ಮಾಡೋದಕ್ಕೆ ಎಷ್ಟೆಷ್ಟು. ನನ್ನ ಮಗ 10ನೇ ಕ್ಲಾಸ್ ಆದಮೇಲೆ ಬಂದದ್ದು. ನಿಮಗೆ ಗೊತ್ತು, ಮಿಲಿಟ್ರಿ ಅಂದರೆ ಅಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಆಗ್ತಾಯಿದೆ. ಒಂದು ಸ್ಟೇಬಲ್ ಎಜುಕೇಷನ್ಗೋಸ್ಕರ ನಾನು ಬಂದದ್ದು. ಅವನೀಗ ದೇವರ ಅನುಗ್ರಹದಿಂದ ಮೆಡಿಕಲ್ ಫೈನಲ್ ಮಾಡ್ತಾ ಇದ್ದಾನೆ, MBBS, ಅದನ್ನು ಗೌರ್ಮೆಂಟ್ ಸೀಟು. ಹಾಗೆ ದೇವರು, ನಮ್ಮ ದೇವರು ಆಶ್ರಯ ಕೋರಿದವರಿಗೆ ಒಳ್ಳೆ ಆಶ್ರಯ ಕೊಟ್ಟವನೇ. ಹಾಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅನುಗ್ರಹ ಕೊಡಲಿ ಅಂತ ನಾನು.
ಪಿರ ಪಿರ ಬಲ್ಲೆ ಸರ್.
ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ, ದೇವರ ಪಾದರವಿಂದಗಳಿಗೆ ಗೋವಿಂದಾನಿ ಗೋವಿಂದ.